ಆತ್ಮೀಯ 10ನೇ ತರಗತಿ ವಿದ್ಯಾರ್ಥಿಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಕ್ಲಾಸ್ ಒಳಗೆ ನಾವು ನಿಯಂತ್ರಣ ಮತ್ತು ಸಹಭಾಗಿತ್ವ ಪಾಠದ ಅಪ್ಲೈಡ್ ಕ್ವಶನ್ಸ್ಗಳನ್ನು ಅಥವಾ ಕ್ವಶನ್ ಬ್ಯಾಂಕ್ ರೀಡ್ ಮಾಡ್ತಾ ಬರ್ತಿದ್ವಿ, ಸರಣಿಯನ್ನು ನೋಡ್ತಾ ಬರ್ತಿದ್ವಿ. ಆ ಸರಣಿಯ ಮುಂದಿನ ಭಾಗವನ್ನು ಇವತ್ತಿನ ಕ್ಲಾಸ್ ಒಳಗೆ ಡಿಸ್ಕಷನ್ ಮಾಡ್ತಾ ಹೋಗೋಣ. ಹಾಗಾದರೆ ನಿಯಂತ್ರಣ ಮತ್ತು ಸಹಭಾಗಿತ್ವ ಪಾಠ ಯಾವ ರೀತಿಯಾದಂಥ ಕ್ವಶನನ್ನು ಹೊಂದ್ಕೊಂಡು ಬಂದದ ಅನ್ನೋದನ್ನು ನೋಡ್ತಾ ಹೋಗೋಣ. ಎಸ್, ಫಸ್ಟ್ ಕ್ವಶನ್, ಸುಜಿತ್ ಎನ್ನುವ ವ್ಯಕ್ತಿಗೆ ಕುತ್ತಿಗೆ ಭಾರ ಅಥವಾ ಕುತ್ತಿಗೆಯ ಭಾಗವಾಗಿ ಊದಿಕೊಂಡಿದ್ದು ಅನಿಯಮಿತವಾಗಿ ತೂಕದಲ್ಲಿ ಹೆಚ್ಚಳವಾಗುತ್ತಿದೆ. ಹಾಗಾದರೆ ಇವನಿಗಿರುವಂಥ ತೊಂದರೆ ಯಾವುದು ಮತ್ತು ನಿಮ್ಮ ಸಲಹೆ ಏನು ಅನ್ನುವಂಥ ಪ್ರಶ್ನೆಯನ್ನು ನೀಡಿದ್ದಾರೆ. One of the experimental question ಅಂದ್ರೆ, ಎಕ್ಸ್ಪೆರಿಮೆಂಟಲ್ ಮೀನ್ಸ್ ನಮ್ಮ ದಿನನಿತ್ಯ ನಡೆಯುವಂಥ ಕ್ವಶನ್ ಟೈಪ್ ಅಥವಾ ದಿನನಿತ್ಯ ನಡೆಯುವಂಥ ಜೀವನದಲ್ಲಿ ನಡೆಯುವಂಥ ವಿಜ್ಞಾನದನ್ನು ಕ್ವಶನ್ ಆಗಿ ಕೇಳಿದ್ದಾರೆ. ಹಾಗಾದ್ರೆ ಕುತ್ತಿಗೆ ಭಾಗ ಊದಿಕೊಂಡೈತಿ ಅಂದ್ರೆ ಅವನ ಥೈರಾಯ್ಡ್ ಗ್ರಂಥಿಯಲ್ಲಿ ಏನೋ ಸಮಸ್ಯೆ ಆಗಿದೆ. ಓಕೆ, ಥೈರಾಕ್ಸಿನ್ನ ಕೊರತೆ ಆಗಿದೆ. ಅಯೋಡಿನ್ ಯುಕ್ತ ಉಪ್ಪನ್ನು ಅಥವಾ ಆ ಅಯೋಡಿನ್ ಯುಕ್ತ ಆಹಾರವನ್ನು ಸೇವಿಸುವುದರಿಂದ ಈ ತೊಂದರೆ ನಿಯಂತ್ರಣದಲ್ಲಿ ಇಡಬಹುದು. ಈ ಅಯೋಡಿನ್ನ ಕೊರತೆಯಿಂದಾಗಿ ಮಾತ್ರ ಥೈರಾಕ್ಸಿನ್ ಕೊರತೆ ಮತ್ತು ಅಯೋಡಿನ್ನ ಕೊರತೆಯಿಂದಾಗಿ ಥೈರಾಯ್ಡ್ ಗ್ರಂಥಿ ಕೆಲವೊಂದಿಷ್ಟು ತೊಂದರೆಗೆ ಒಳಪಡುವಂತಹ ಸಾಧ್ಯತೆಗಳು ಇರ್ತಾವೆ. ಈ ತೊಂದರೆಗೆ ನಾವು ಸಲಹೆಯನ್ನು ಏನು ನೀಡ್ಬೋದು ಅಂದರೆ ಅಯೋಡಿನ್ ಯುಕ್ತವಾದಂಥ ಆಹಾರವನ್ನು ಸೇವನೆ ಮಾಡುವಂತಹ ಸಲಹೆಯನ್ನು ನೀಡಬಹುದು. ಇನ್ನು ನೆಕ್ಸ್ಟ್ ಕ್ವಶನ್ ನೋಡ್ಬೋದು. ಆಹಾರ ನೋಡಿದ ತಕ್ಷಣ ಬಾಯಿಯಲ್ಲಿ ಜೊಲ್ಲು ಸುರಿಯುವುದಾಗಿರ್ಬೋದು, ಅಥವಾ ನಮ್ಮ ಕಣ್ಣುಗಳ ಮೇಲೆ ಪ್ರಕಾಶಮಾನವಾದಂತಹ ಬೆಳಕು ಬಿದ್ದ ಕೂಡಲೇ ಕಣ್ಣನ್ನು ತಕ್ಷಣ ಮುಚ್ಚುವುದಾಗಿರ್ಬೋದು. ಈ ಘಟನೆಗಳಿಗೆ ವೈಜ್ಞಾನಿಕ ಕಾರಣ ಏನನ್ನು ನೀಡಬಹುದು ಅನ್ನೋದು ಮೆದುಳಿನ ಪರಾವರ್ತಿತ ಕ್ರಿಯೆಯಿಂದ ಈ ಘಟನೆಗಳು ನಡೀತಿರ್ತಾವೆ. ಅಥವಾ ನಾವು ಬಿಸಿಯಾದಂಥ ಯಾವುದೇ ವಸ್ತುಗಳನ್ನ ಮುಟ್ಟಿದ ಕೂಡಲೇ ಬೇಗನೆ ಕೈ ತೆಗೆಯೋದಾಗಿರ್ಬೋದು, ಅಥವಾ ಮುಳ್ಳ ಮೇಲೆ ಕಾಲನ್ನು ಇಟ್ಟು ಕೂಡಲೇ ಕಾಲನ್ನು ಬೇಗನೆ ತೆಗೆಯೋದಾಗಿರ್ಬೋದು. ಇವೆಲ್ಲವೂ ಕೂಡ ಪರಾವರ್ತಿತ ಕ್ರಿಯೆಯ ಮೂಲಕ ನಡೆಯುವಂತಹ ಘಟನೆಗಳಾಗಿರ್ತವೆ. ಓಕೆ, ಇಲ್ಲಿ ಮೆದುಳು ಬಳ್ಳಿ ಮುಖ್ಯ ನಿರ್ವಾಹಕ ಪಾತ್ರವನ್ನು ಅಥವಾ ಮುಖ್ಯ ನಿರ್ಣಯವನ್ನು ವಹಿಸುವಂತಹ ಒಂದು ಭಾಗವಾಗಿರ್ತದೆ. ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡೋಣ. ಮಹಾಮಸ್ತಿಷ್ಕದ ಎಡಗೋಳಾರ್ಧಕ್ಕೆ ಪೆಟ್ಟು ಬಿದ್ದರೆ ದೇಹದ ಬಲಭಾಗದ ಅಂಗಗಳು ಪಾರ್ಶ್ವವಾಯು ಪೀಡಿತವಾಗುತ್ತವೆ. ಅದೇ ರೀತಿ ಬಲ ಗೋಳಾರ್ಧಕ್ಕೆ ಪೆಟ್ಟು ಬಿದ್ದರೆ ದೇಹದ ಎಡಭಾಗದ ಅಂಗಗಳು ಪಾರ್ಶ್ವವಾಯು ಪೀಡಿತಕ್ಕೆ ಒಳಗಾಗುತ್ತವೆ. ಯಾಕ ಅಂತ ಕೇಳಿದ್ದಾರೆ. ಓಕೆ, ದೇಹದ ಎಡಭಾಗದಲ್ಲಿ ಬರುವಂಥ ಎಲ್ಲ ನರಗಳು ಮಹಾಮಸ್ತಿಷ್ಕದ ಬಲಗೋಳಾರ್ಧಕ್ಕೆ ಸಂಪರ್ಕವನ್ನು ಹೊಂದಿರ್ತವೆ. ಅದೇ ರೀತಿ ಬಲಭಾಗದಲ್ಲಿರುವಂಥ ಎಲ್ಲ ನರಗಳು ಕತ್ತಿನ ಭಾಗದಲ್ಲಿ ಅಡ್ಡ ಹಾಯ್ದು ಮಹಾಮಸ್ತಿಷ್ಕದ ಎಡಗೋಳಾರ್ಧಕ್ಕೆ ಸಂಪರ್ಕವನ್ನು ಹೊಂದಿರ್ತವೆ. ಮಹಾಮಸ್ತಿಷ್ಕದ ಎಡಗೋಳಾರ್ಧಕ್ಕೆ ಪೆಟ್ಟು ಬಿದ್ದರೆ ಆಟೋಮೆಟಿಕಲಿ ಬಲ ಗೋಳಾರ್ಧದ ಅಥವಾ ಬಲಭಾಗದ ಎಲ್ಲ ಅಂಗಗಳು ಪಾರ್ಶ್ವವಾಯು ಪೀಡಿತ. ಪಾರ್ಶ್ವವಾಯು ಪೀಡಿತ ಮೀನ್ಸ್ ನರಗಳ ತಮ್ಮ ನಿಯಂತ್ರಣವನ್ನು ತಪ್ಪುವಂತಹ ಒಂದು ಕಾನ್ಸೆಪ್ಟ್. ಕ್ಲಿಯರ್? ನಾವು ಪಾರ್ಶ್ವವಾಯುಕ ಲಕ್ವಾ ಅಂಥೇಳಿ ಕರಿತೀವಿ.
ಎಸ್, ಮುಂದಿನ ಪ್ರಶ್ನೆಗೆ ಹೋಗೋಣ. ಥೈರಾಕ್ಸಿನ್ ಹಾರ್ಮೋನ್ ಮಿತಿಮೀರಿ ಉತ್ಪಾದನೆಯಾದರೆ ಏನಾಗ್ತದೆ ಅನ್ನುವಂತಹ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಮಿತಿಮೀರಿ ಉತ್ಪಾದನೆ ಆದರೆ ಉಪಾಪಚಯ ಅಥವಾ ಚಯಾಪಚಯ ಕ್ರಿಯೆಯ ವೇಗವನ್ನು ಹೆಚ್ಚಾಗ್ತಿರ್ತದೆ. ಹಾಗಾದರೆ ಇಲ್ಲಿ ಏನಾಗ್ತಿರ್ತದೆ ನೋಡ್ರಿ, ಕಣ್ಣು ಗುಡ್ಡೆ ಮುಂದೆ ಚಾಚುವುದಾಗಿರ್ಬೋದು, ರಕ್ತದ ಒತ್ತಡದಲ್ಲಿ ಏರಿಕೆ ಆಗುವುದಾಗಿರ್ಬೋದು, ಅತಿ ಹೆಚ್ಚಾಗಿ ಬೆವರುವುದು, ಆಯಾಸವಾಗುವುದಾಗಿರ್ಬೋದು, ನರಗಳ ಉದ್ವೇಗ ಆಗಿರ್ಬೋದು, ತೂಕದಲ್ಲಿ ನಷ್ಟ ಆಗಿರ್ಬೋದು, ಮುಂತಾದ ಸಮಸ್ಯೆಗಳು ಉಂಟಾಗಕ್ಕೆ ಸ್ಟಾರ್ಟ್ ಆಗ್ತಾವೆ. ಉಪಾಪಚಯ ಕ್ರಿಯೆ ಅಥವಾ ಚಯಾಪಚಯ ಕ್ರಿಯೆ ಅಂತೇಳಿ ಕರಿತೇವೆ ನಾವು, ಇದರ ವೇಗ ಕೂಡ ಹೆಚ್ಚಾಗ್ತಿರ್ತದೆ. ಓಕೆ, ಇದು ಥೈರಾಕ್ಸಿನ್ ಹಾರ್ಮೋನ್ನ ಮಿತಿಮೀರಿ ಉತ್ಪಾದನೆ ಆಗುವುದರಿಂದ ನಡೆಯುವಂತಹ ಘಟನೆಗಳು. ಮುಂದಿನ ಪ್ರಶ್ನೆಗೆ ಹೋಗೋಣ. ಕೆಲವು ಮಧುಮೇಹ ರೋಗಿಗಳಿಗೆ ಇನ್ಸುಲಿನ್ ಚುಚ್ಚುಮದ್ದನ್ನು ನೀಡುವ ಮೂಲಕ ಚಿಕಿತ್ಸೆ ನೀಡಲು ಕಾರಣ ಏನು ಅಂತ ಕೇಳಿದ್ದಾರೆ. ಸಾಕಷ್ಟು ಪ್ರಮಾಣದಲ್ಲಿ ಇನ್ಸುಲಿನ್ ಅಗತ್ಯಕ್ಕಿಂತ ಕಡಿಮೆ ಉತ್ಪತ್ತಿಯಾದರೆ ರಕ್ತದಲ್ಲಿನ ಗ್ಲುಕೋಸ್ ಪ್ರಮಾಣ ಹೆಚ್ಚಾಗಿ ಡಯಾಬಿಟಿಸ್ ಅಥವಾ ಸಕ್ಕರೆ ಕಾಯಿಲೆಗೆ ಕಾರಣವಾಗುತ್ತದೆ. ಓಕೆ, ಮೆದೋಜೀರಕ ಗ್ರಂಥಿ ಸ್ರವಿಸುವಂತಹ ಇನ್ಸುಲಿನ್ ಹಾರ್ಮೋನ್ ದೇಹದಲ್ಲಿ ಏನಾದರೂ ಕಡಿಮೆ ಆಯಿತು ಅಂದ್ರೆ, ಅದರ ನಿಯಂತ್ರಣ ಏನಾದರೂ ಕಡಿಮೆ ಆಯಿತು ಅಂದರೆ ನಮಗೆ ಸಕ್ಕರೆ ಕಾಯಿಲೆ ಬರ್ತದೆ. ಅದನ್ನು ತಪ್ಸೋಕೆ ಡಾಕ್ಟ್ರುಗಳು ಇನ್ಸುಲಿನ್ ಚುಚ್ಚುಮದ್ದನ್ನು ನೀಡಿ ಸಕ್ಕರೆ ಕಾಯಿಲೆನ ಕಂಟ್ರೋಲ್ ಒಳಗೆ ಇಡ್ತಿರ್ತಾರೆ. ಓಕೆ, ರಕ್ತದಲ್ಲಿ ಗ್ಲುಕೋಸ್ ಪ್ರಮಾಣ ನಿಯಂತ್ರಿಸಿ ಡಯಾಬಿಟಿಸ್ ಅಥವಾ ಸಕ್ಕರೆ ಕಾಯಿಲೆಯನ್ನು ನಿಯಂತ್ರಣದಲ್ಲಿಡಲು ಇನ್ಸುಲಿನ್ ಚುಚ್ಚುಮದ್ದನ್ನು ನೀಡ್ತಾರೆ. ದೇವರು ಕೊಟ್ಟದ ಇನ್ಸುಲಿನ್ ಏನಾದರೂ ಸರಿಯಾಗಿ ವರ್ಕ್ ಆಗ್ತಿಲ್ಲ ಅಥವಾ ಕಡಿಮೆ ಸ್ರವಿಕೆ ಆಗತ್ತೈತೆ ಅಂದರೆ ಎರಡನೇ ದೇವರು ಡಾಕ್ಟರ್ ಕೊಡುವಂಥ ಇನ್ಸುಲಿನ್ ಅಂದರೆ ನಾವು ದೇಹವನ್ನು ನಡೆಸಬೇಕಾಗುವಂಥ ಸಂದರ್ಭ ಎದುರಾಗ್ತದೆ. ನೆಕ್ಸ್ಟ್ ಪ್ರಶ್ನೆ, ಆಲ್ಕೋಹಾಲ್ ಸೇವನೆ ಮಾಡಿದ ಕೆಲವು ವ್ಯಕ್ತಿಗಳ ನಡೆ ಅಸ್ಥಿರವಾಗಿರುತ್ತದೆ, ಇದಕ್ಕೆ ಕಾರಣ ಏನು, what is the reason ಅಂತ ಕೊಟ್ಟಿದ್ದಾರೆ. ಇಲ್ಲಿ ಸಮತೋಲನವನ್ನು ಕಾಯುವಂತಹ ಅವರ ನಿಯಂತ್ರಣ ಮಾಡುವಂತಹ ಭಾಗ ಯಾವುದು ಅಂದರೆ ಅಣು ಮಸ್ತಿಷ್ಕ. ಅದು ಕಾರ್ಯನಿಯಂತ್ರಣ ಮಾಡುತ್ತಾ ಇರುವುದಿಲ್ಲ. It means ಅದು ತನ್ನ ನಿಷ್ಕ್ರಿಯೆಯನ್ನು ಹೊಂದಿರ್ತದೆ. ಹಾಗಾಗಿ ಸಮತೋಲನ ಮತ್ತು ಸ್ನಾಯುಗಳ ಚಲನೆಗೆ ಕಾರಣವಾದಂಥ ಅಣು ಮಸ್ತಿಷ್ಕದ ಮೇಲೆ ಆಲ್ಕೋಹಾಲ್ ಪರಿಣಾಮ ಬೀರುವುದರಿಂದ ಅವುಗಳ ನಡುವೆ ಏನಾಗ್ತದೆ ಅಂದ್ರೆ ಅಸ್ಥಿರವಾಗುವಂಥ ಪರಿಣಾಮಕ್ಕೆ ಅವರ ಇದನ್ನು ಮಾಡ್ತಾರೆ. ಓಕೆ, ಅಣು ಮಸ್ತಿಷ್ಕ ಎಲ್ಲಿರ್ತದೆ ಅಂದರೆ ಹಿಮ್ಮೆದುಳಿನಲ್ಲಿ ಕಂಡು ಬರ್ತಿರ್ತದೆ. ಓಕೆ, ಇದನ್ನು ನಾವು ಸೆರಿಬೆಲ್ಲಮ್ ಅಂತ ಕೂಡ ಕರಿತೀವಿ. ಎಸ್, ಮುಂದಿನ ಪ್ರಶ್ನೆ, ನಾಚಿಕೆ ಮುಳ್ಳಿನ ಗಿಡದ ಎಲೆಗಳನ್ನು ಮುಟ್ಟಿದಾಗ ಅವು ಮಡಚಿಕೊಳ್ಳಲಾರಂಭಿಸುತ್ತವೆ, ಕೊನೆಗೆ ಮುಚ್ಚಿಕೊಳ್ಳುತ್ತವೆ ಏಕೆ? It means ಇವು ಮುಟ್ಟಿದರೆ ಮುನಿ ಸಸ್ಯದ ಎಲೆಗಳನ್ನ ಮುಟ್ಟಿದ್ವು ಅಂದರೆ ಯಾಕೆ ಅವು ಮಡಚಿಕೊಳ್ತಾವು? It means ಇಲ್ಲಿ ಏನಾಗ್ತದೆ ಅಂದ್ರೆ ಅಲ್ಲೂ ಕೂಡ ಈ ಪರಾವರ್ತಿತ ಒಂದು ಕ್ರಿಯೆ ನಡೆಯುವಂತಹ ಒಂದು ಪ್ರಕ್ರಿಯೆ, ಅವು ಕೂಡ ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆಯನ್ನು ತಮ್ಮೊಳಗೆ ತೋರಿಸ್ತಿರ್ತಾವೆ. ಓಕೆ, ಎಸ್, ಇಲ್ಲಿ ಅವ್ರೇನು ರೀಸನನ್ನು ಕೊಡ್ಬೋದು ಅಂದರೆ ನಾಚಿಕೆ ಮುಳ್ಳಿನ ಗಿಡದ ಸಸ್ಯ ಜೀವಕೋಶಗಳು ತಮ್ಮೊಳಗಿನ ನೀರಿನ ಪ್ರಮಾಣವನ್ನು ಬದಲಾಯಿಸಿ ತಮ್ಮ ಆಕಾರವನ್ನು ಬದಲಿಸುತ್ತವೆ. ಇದರ ಪರಿಣಾಮವಾಗಿ ಅವು ಉಬ್ಬುವ ಮತ್ತು ಮುದುಡುವ ಮೂಲಕ ತಮ್ಮ ಆಕಾರವನ್ನು ಬದಲಿಸ್ತಿರ್ತವೆ ಅನ್ನುವಂತಹ ಒಂದು ರೀಸನನ್ನು ಕೊಟ್ಟಿದ್ದಾರೆ. ಓಕೆ, ನೆಕ್ಸ್ಟ್ ಕ್ವಶನ್, ಪ್ರಾಣಿಗಳಲ್ಲಿ ರಾಸಾಯನಿಕ ಹೊಂದಾಣಿಕೆಯು ಯಾವ ರೀತಿ ನಡೆಯುತ್ತದೆ ಅಥವಾ ಹೇಗೆ ನಡೆಯುತ್ತದೆ ಅಂತ ಕೊಟ್ಟರು. ಹಾರ್ಮೋನ್ಗಳ ಉತ್ಪತ್ತಿಯಿಂದ ರಾಸಾಯನಿಕಗಳ ಹೊಂದಾಣಿಕೆ ನಡೀತಿರ್ತದೆ.
ಇನ್ನು ಮೆದುಳು ಬಳ್ಳಿಯ ಗಾಯಗೊಂಡ ಸಂದರ್ಭದಲ್ಲಿ ಯಾವ ಸಂಕೇತಗಳ ರವಾನೆಗೆ ಅಡ್ಡಿ ಉಂಟಾಗ್ತದೆ ಅನ್ನುವಂಥ ಪ್ರಶ್ನೆಗೆ ಪರಾವರ್ತಿತ ಕ್ರಿಯೆ ಮತ್ತು ಅನೈಚ್ಛಿಕ ಕ್ರಿಯೆಗಳ ಸಂಕೇತಗಳ ರವಾನೆಗೆ ಅಡ್ಡಿ ಉಂಟಾಗ್ತದೆ. Because of ಮೆದುಳು ಬಳ್ಳಿಯಿಂದನೇ ಈ ಎಲ್ಲ ಕ್ರಿಯೆಗಳು ನಮಗೆ ಮೆದುಳಿಗೆ ತಲುಪ್ತಿರ್ತಾವೆ ಅಥವಾ ಮೆದುಳು ಬಳ್ಳಿನ ನಿಯಂತ್ರಣ ಮಾಡ್ತಿರ್ತದೆ. ಅವೆಲ್ಲ ನಿಯಂತ್ರಣ ತಪ್ಪುವಂಥ ಚಾನ್ಸಸ್ ಕೂಡ ಇರ್ತದೆ ಮೆದುಳು ಬಳ್ಳಿ ಏನಾದರೂ ಡ್ಯಾಮೇಜ್ ಆತಂದ್ರೆ. ಒಂದು ಜೀವಿಯಲ್ಲಿ ಸಹಭಾಗಿತ್ವ ಮತ್ತು ನಿಯಂತ್ರಣ ವ್ಯವಸ್ಥೆಯ ಅಗತ್ಯತೆ ಏನು ಅನ್ನುವಂಥ ಪ್ರಶ್ನೆಯನ್ನು ಕೇಳಿದ್ದಾರೆ. ಇಲ್ಲಿ ಗಮನಿಸ್ರಿ, ಬಹುಕೋಶ ಜೀವಿಗಳು ಅದರಲ್ಲೂ ಪ್ರಾಣಿಗಳು ಹೆಚ್ಚು ಚಟುವಟಿಕೆಯಿಂದ ಕೂಡಿರುತ್ತವೆ. ದೇಹದ ಪ್ರತಿಯೊಂದು ಅಂಗವೂ ನಿರ್ದಿಷ್ಟ ಕಾರ್ಯ ಮಾಡ್ತಿರ್ತದೆ. ಎಲ್ಲ ಅಂಗಗಳ ಕಾರ್ಯಚಟುವಟಿಕೆ ಸಹಭಾಗಿತ್ವ ಮತ್ತು ನಿಯಂತ್ರಣದ ಮೂಲಕನ ನಡೀತಿರ್ತದೆ. ಅಂದ್ರೆ ಇದು ವೆರಿ ವೆರಿ ಇಂಪಾರ್ಟೆಂಟ್. ಸಹಭಾಗಿತ್ವ ಮತ್ತು ನಿಯಂತ್ರಣದ ವ್ಯವಸ್ಥೆ ಇರಲಿಲ್ಲ ಅಂದ್ರೆ ನಮ್ಮ ದೇಹ ಸರಿಯಾದಂಥ ಚಟುವಟಿಕೆಗಳಿಗೆ ಸ್ಪಂದಿಸ್ತಿರಲಿಲ್ಲ. ಓಕೆ, ಯಾವುದೇ ನಮಗೆ ಫೀಲ್ ಆಗ್ತಿರಲಿಲ್ಲ, ಯಾವುದೇ ಪಂಚೇಂದ್ರಿಯಗಳು ವರ್ಕ್ ಮಾಡ್ತಿರಲಿಲ್ಲ. ಓಕೆ, ಇವೆಲ್ಲ ಘಟನೆಗಳು ಕೂಡ ನಡೀತಿದ್ವು. ನಾವು ಒಂದು ಅಗರಬತ್ತಿ ಅಥವಾ ಗಂಧದ ಕಡ್ಡಿಯ ವಾಸನೆಯನ್ನು ಹೇಗೆ ಕಂಡುಹಿಡಿಯುತ್ತೇವೆ ಅನ್ನುವಂಥ ಸೈಂಟಿಫಿಕಲಿ ಕ್ವಶನ್ಗೆ ನಾವು ಯಾವ ರೀತಿಯಾಗಿ ಆನ್ಸರ್ ಬರೀಬಹುದು ಅಂದರೆ, ವಾಸನೆ ಮೂಗಿಗೆ ಸಂಪರ್ಕ ಹೊಂದಿದಾಗ ಮೂಗಿನಲ್ಲಿರುವ ಲೋಳೆಯಂತಿರುವ ವಸ್ತುವಿನಲ್ಲಿ ಕರಗಿ ನಾಸಿಕದ ಕುಸಹರದ ಮೇಲೆ ಅಥವಾ ಕುಹರದ ಮೇಲ್ಭಾಗದಲ್ಲಿರುವಂತಹ ಗೋಡೆಗಳಲ್ಲಿ, ಜ್ಞಾನವಾಹಿ ನರಗಳಲ್ಲಿ, ಘ್ರಾಣ ನರಗಳಲ್ಲಿ, ಅದು it means ಘ್ರಾಣ ಮೀನ್ಸ್ ವಾಸನೆ, ವಾಸನೆಯ ನರಗಳಾದಂತಹ ಈ ಮೂಗಿನಲ್ಲಿರುವಂತಹ ನರಕೋಶಗಳು ಜ್ಞಾನವಾಹಿ ನರಗಳ ಮೂಲಕ ವಾಸನೆಯನ್ನು ಗ್ರಹಿಸಿ ಇವು <clears throat> ಮುಮ್ಮೆದುಳಿನಲ್ಲಿರುವಂಥ ವಾಸನೆಯನ್ನು ಗ್ರಹಿಸುವ ಪ್ರದೇಶಕ್ಕೆ ಇದನ್ನು ತೆಗೆದುಕೊಂಡು ಹೋಗ್ತಾವೆ. ಅಲ್ಲಿ ತೀರ್ಮಾನ ಆಗ್ತದೆ, ಓಕೆ ಇದು ಇದರ ವಾಸನೆ, ಇದು ಇದರದ ಸ್ಮೆಲ್ಲ ಅಂಥೇಳಿ ಅಲ್ಲಿ ತೀರ್ಮಾನ ಆಗುವಂತಹ ಅರಿವು ನಮಗೆ ಆಗ್ತದೆ. ಇನ್ನು ನೆಕ್ಸ್ಟ್, ಹೆದರಿಕೆಯಿಂದಾಗಿ ಒಬ್ಬ ವ್ಯಕ್ತಿಯ ಮುಖವು ಬಿಳುಚಿಕೊಳ್ಳುತ್ತದೆ ಮತ್ತು ಅವನ ಉಸಿರಾಟದ ಸ್ಥಿತಿಗತಿ ಕೂಡ ಹೆಚ್ಚಾಗ್ತದೆ. ಹಾಗಾದರೆ ಈ ಪರಿಸ್ಥಿತಿಯನ್ನು ಎದುರಿಸಲು ಸಿದ್ಧವಾಗುವಂತೆ ಮಾಡುವ ಪ್ರಕ್ರಿಯೆಯನ್ನು ವಿಶ್ಲೇಷಿಸಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಮುಖ್ಯವಾಗಿ ಯಾವುದೇ ತುರ್ತು ಪರಿಸ್ಥಿತಿಗಳು ಬಂದು ಅಂದರೆ ಅದಕ್ಕೆ ಅಡ್ರಿನಲಿನ್ ಹಾರ್ಮೋನ್ ಕಾರಣ. ಅದು ಅಡ್ರಿನಲಿನ್ ಹಾರ್ಮೋನ್ ನಿಯಂತ್ರಣ ಮಾಡ್ತಿರ್ತದೆ. ಇಲ್ಲಿ ಅಡ್ರಿನಲಿನ್ ನೇರವಾಗಿ ರಕ್ತಕ್ಕೆ ಸ್ರವಿಕೆ ಆಗ್ತದೆ. ಇಂಥ ಸಂದರ್ಭದಲ್ಲಿ ಚರ್ಮದಲ್ಲಿ ಸಣ್ಣ ಅಪಧಮನಿಗಳ ಮೂಲಕ ಇರುವ ಸ್ನಾಯುಗಳ ಸಂರಚನೆ ಚರ್ಮಕ್ಕೆ ರಕ್ತವನ್ನು ಕಡಿಮೆಯಾಗಿ ಒದಗಿಸ್ತಿರ್ತದೆ. ಪಕ್ಕೆಲುಬು ಸ್ನಾಯುಗಳು ಮತ್ತು ಒಪೆಯ ಸಂಕೋಚನೆಯಿಂದ ಉಸಿರಾಟದ ಸ್ಥಿತಿಗತಿ ಕೂಡ ಹೆಚ್ಚಾಗ್ತಿರ್ತದೆ. ಹೃದಯದ ಬಡಿತ ವೇಗ ಹೆಚ್ಚಾಗ್ತಿರ್ತದೆ. ಸ್ನಾಯುಗಳಿಗೆ ಆಕ್ಸಿಜನ್ನ ಪೂರೈಕೆ ಕೂಡ ಹೆಚ್ಚಾಗಿ ಈ ರೀತಿಯಾಗಿ ನಮ್ಮ ದೇಹ ತುರ್ತು ಪರಿಸ್ಥಿತಿಗೆ ಅಥವಾ ತುರ್ತು ಪರಿಸ್ಥಿತಿಯನ್ನು ಎದುರಿಸ್ತಿರ್ತದೆ. ಓಕೆ, ಮುಂದಿನ ಪ್ರಶ್ನೆಯನ್ನು ನೋಡೋಣ. ಅಯೋಡಿನ್ಯುಕ್ತ ಉಪ್ಪಿನ ಬಳಕೆಯನ್ನು ಏಕೆ ಶಿಫಾರಸು ಮಾಡಲಾಗುವುದು? ಓಕೆ, ಇದೀಗ ನಾವು ಥೈರಾಕ್ಸಿನ್ ಬಗ್ಗೆ ಡಿಸ್ಕಷನ್ ಮಾಡಿದ್ದು, ಥೈರಾಯ್ಡ್ ಗ್ರಂಥಿ ಬಿಡುಗಡೆ ಮಾಡುವಂಥ ಥೈರಾಕ್ಸಿನ್ ಹಾರ್ಮೋನ್ ಬಗ್ಗೆ ಡಿಸ್ಕಷನ್ ಮಾಡಿದ್ದು. ಇಲ್ಲಿ ಗಮನಿಸ್ರಿ, ಥೈರಾಕ್ಸಿನ್ನ ಸಂಶ್ಲೇಷಣೆಗೆ ಅಯೋಡಿನ್ ಅತ್ಯಗತ್ಯ. ಇನ್ನು ನಮ್ಮ ದೇಹದಲ್ಲಿ ಕಾರ್ಬೋಹೈಡ್ರೇಟ್, ಪ್ರೋಟೀನ್, ಕೊಬ್ಬಿನ ಚಯಾಪಚಯ ಬೆಳವಣಿಗೆಗಾಗಿ ಅತ್ಯಂತ ಅಥವಾ ಅತ್ಯುತ್ತಮ ಸಮತೋಲನವನ್ನು ಒದಗಿಸುವಲ್ಲಿ ಈ ಅಯೋಡಿನ್ನ ಪಾತ್ರ ಅಥವಾ ಈ ಥೈರಾಕ್ಸಿನ್ನ ಪಾತ್ರ ಬಹುಮುಖ್ಯವಾದದ್ದು. ಇನ್ನು ನಮ್ಮ ಆಹಾರದಲ್ಲಿ ಅಯೋಡಿನ್ ಕೊರತೆ ಉಂಟಾದರೆ ನಾವು ಗಳಗಂಡ ರೋಗಕ್ಕೆ ತುತ್ತಾಗುವಂತಹ ಸಂದರ್ಭ ಇರ್ತದೆ. ಓಕೆ, ಹಾಗಾಗಿ ಅಯೋಡಿನ್ ಉಪ್ಪನ್ನು ಶಿಫಾರಸು ಮಾಡಲಾಗಿರ್ತದೆ.
ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ. ಮುಟ್ಟಿದರೆ ಮುನಿ ಎಂಬ ಸಸ್ಯದ ಎಲೆಗಳ ಚಲನೆಯು ಬೆಳಕಿನ ಕಡೆಗೆ ಚಲಿಸುವ ಕಾಂಡದ ಚಲನೆಗಿಂತ ಹೇಗೆ ವಿಭಿನ್ನವಾಗಿವೆ ಅನ್ನುವಂಥ ಪ್ರಶ್ನೆಯನ್ನು ಕೇಳಿದ್ದಾರೆ. ಇಲ್ಲಿ ಮುಟ್ಟಿದರೆ ಮುನಿ ಸಸ್ಯದ ಸ್ಪರ್ಶಕ್ಕೆ ಪ್ರತಿಕ್ರಿಯೆವಾಗಿ ತನ್ನ ಎಲೆಗಳನ್ನು ಚಲಿಸುತ್ತದೆ. ಈ ಸಸ್ಯದ ಜೀವಕೋಶಗಳು ತಮ್ಮೊಳಗಿನ ನೀರಿನ ಪ್ರಮಾಣವನ್ನು ಬದಲಾಯಿಸಿ ತಮ್ಮ ಆಕಾರವನ್ನು ಕೂಡ ಬದಲಾಯಿಸ್ತಿರ್ತವೆ. ಉಬ್ಬುವ ಅಥವಾ ಮುದುಡುವ ಮೂಲಕ ತಮ್ಮ ಆಕಾರವನ್ನು ಬದಲಿಸ್ತಿರ್ತವೆ. ಈ ಪ್ರಕಾರದ ಚಲನೆಯು ಬೆಳವಣಿಗೆಗೆ ಅವಲಂಬಿತವಾಗಿರುವುದಿಲ್ಲ. ಸಸ್ಯದ ಎಲೆಯ ಕಾಂಡಗಳು ಮತ್ತು ಬೆಳಕಿನ ಕಡೆಗೆ ಬಾಗುವ ಮೂಲಕ ಪ್ರತಿಕ್ರಿಯಿಸಿದರೆ ದ್ವಿತೀಯ ಅನುವರ್ತನೆ ಎನ್ನುತ್ತಾರೆ. ಈ ಪ್ರಕಾರದ ಚಲನೆಯು ನಿರ್ದೇಶಿತವಾಗಿದೆ ಮತ್ತು ಬೆಳವಣಿಗೆಗೆ ಅವಲಂಬಿತವಾಗಿದೆ. ಬೆಳಕಿನ ಕಡೆಗೆ ಚಲಿಸುವ ಕಾಂಡದ ಚಲನೆಗಿಂತ ಈ ಸಸ್ಯದ ಎಲೆಗಳ ಚಲನೆ ವಿಭಿನ್ನವಾಗಿರ್ತದೆ. Because of ಇಲ್ಲಿರುವಂತಹ ಜೀವಕೋಶಗಳು ಸಂದೇಶಗಳನ್ನು ಕಳಿಸುವ ಮೂಲಕ ಎಲ್ಲ ಸಸ್ಯದ ಎಲ್ಲ ಎಲೆಗಳು ಮುದುಡುವ ಹಂಗೆ ಕಾರ್ಯನಿರ್ವಹಿಸ್ತಿರ್ತವೆ. ಇಲ್ಲಿ ಕೂಡ ಪರಾವರ್ತಿತ ಕ್ರಿಯೆಯನ್ನು ನಾವು ನೋಡಬಹುದು. ಓಕೆ, ರಾಸಾಯನಿಕ ಸಂಯೋಜನೆಯು ಪ್ರಾಣಿಗಳಲ್ಲಿ ಹೇಗೆ ನಡೆಯುತ್ತದೆ ಅಂತ ಕೇಳಿದರೆ ಹಾರ್ಮೋನ್ಗಳಿಂದ ನಡೆಯುತ್ತಿರ್ತದೆ. ಓಕೆ, ಎಂಡೋಕ್ರೈನ್ ಗ್ರಂಥಿಗಳು ವಿಶೇಷ ಗ್ರಂಥಿಗಳಿಂದ it means endocrine ಗ್ರಂಥಿಗಳು ಮೀನ್ಸ್ ರಕ್ತಕ್ಕೆ ಸ್ರವಿಕೆ ಮಾಡುವಂತಹ ಗ್ರಂಥಿಗಳು. ಓಕೆ, ನಿರ್ನಾಳ ಗ್ರಂಥಿಗಳು ಅಂತ ಕೂಡ ಕರಿಬೋದು ನಾವು. ಆ ಗ್ರಂಥಿಗಳಿಂದ ನಮ್ಮ ರಾಸಾಯನಿಕ ಸಮನ್ವಯ ನಮ್ಮ ದೇಹದಲ್ಲಿ ನಡೀತಿರ್ತದೆ. ಪ್ರಾಣಿಗಳ ದೇಹದಲ್ಲಿ ಯಾವ ನಿರ್ದೇಶನಗಳಿವೆ ಅಂತ ಕೇಳಿದರೆ ಪ್ರಾಣಿಗಳ ದೇಹದಲ್ಲಿ ಬೆಳವಣಿಗೆಯನ್ನು ಎಚ್ಚರಿಕೆಯಿಂದ ನಿಯಂತ್ರಿಸುವ ನಿರ್ದೇಶನಗಳು ಕೂಡ ಕಂಡುಬರ್ತಾವೆ. ಇನ್ನು ಪರಾವರ್ತಿತ ಚಾಪದ ಸಂಪರ್ಕವನ್ನು ಎಲ್ಲಿ ಮಾಡಲಾಗಿದೆ ಅಂತ ಕೇಳಿದರೆ ಜ್ಞಾನವಾಹಿ ಮತ್ತು ಕ್ರಿಯಾವಾಹಿ ನರಗಳ ಮಧ್ಯೆ ಪರಾವರ್ತಿತ ಚಾಪದ ಮೊದಲ ಬಾರಿಗೆ ಸಂಗಮಿಸುವ ಬಿಂದು ಅಂತ ಹೇಳಿದ್ದಾರೆ ಇವರು. ಮೊದಲು ಯಾವುದೇ ಸಂದೇಶ ನಮಗೆ ತಲುಪ್ತು ಅಂದ್ರೆ ಅದು ಗ್ರಾಹಕಗಳ ಮೂಲಕ ತಲುಪಿರ್ತದೆ. ಅಲ್ಲಿಂದ ಜ್ಞಾನವಾಹಿ ನರಗಳ ಮೂಲಕ ಮೆದುಳು ಬಳಿಯನ್ನು ತಲುಪ್ತದೆ. ಮೆದುಳು ಬಳಿಯಲ್ಲಿ ಸಂಪರ್ಕ ಕಲ್ಪಿಸುವ ಅಥವಾ ಸಂಬಂಧ ಕಲ್ಪಿಸುವಂಥ ನರಗಳಿರ್ತವೆ. ಅಲ್ಲಿಂದ ಮಾಹಿತಿ ಕ್ರಿಯಾವಾಹಿ ನರಗಳಿಗೆ ಹೋಗಿ ಅಲ್ಲಿಂದ ಅಂಗಾಂಶಗಳನ್ನು ತಲುಪ್ತಿರ್ತದೆ. ಇದು ಪರಾವರ್ತಿತ ಚಾಪ ಅಂಥೇಳಿ ನಾವು ಇದನ್ನು ಕರಿತೇವೆ. ಅಂದ್ರೆ ಪರಾವರ್ತಿತ ಕ್ರಿಯೆ ನಡೆಯುವಂತಹ ಒಂದು ದಾರಿ ಅಥವಾ ಒಂದು ಪಥ. ಓಕೆ, ಮನುಷ್ಯರು ಆಲೋಚನಾ ಶಕ್ತಿಯನ್ನು ಹೊಂದಿರುವ ಜೀವಿಗಳು. ಅವರಲ್ಲಿ ಈ ಆಲೋಚನಾ ಶಕ್ತಿ ಹೇಗೆ ಕಾರ್ಯಗತವಾಗಿರ್ತದೆ ಅನ್ನುವಂಥ ಪ್ರಶ್ನೆಯನ್ನು ಕೇಳಿದ್ದಾರೆ. ಮನುಷ್ಯರ ಮೆದುಳು ಬಳಿ ಆಲೋಚನೆ ಮಾಡಲು ಮಾಹಿತಿಯನ್ನು ಪೂರೈಸುವ ನರಗಳಿಂದ ಮಾಡಲ್ಪಟ್ಟಿರ್ತದೆ. ಆಲೋಚನಾ ಪ್ರಕ್ರಿಯೆಯು ಹೆಚ್ಚು ಸಂಕೀರ್ಣವಾದ ಮತ್ತು ಯಾಂತ್ರಿಕ ವ್ಯವಸ್ಥೆ ಅಥವಾ ನರವ್ಯೂಹ ಜೋಡಣೆಗಳನ್ನು ಒಳಗೊಂಡಿರ್ತದೆ. ದೇಹದ ಸಮನ್ವಯತೆ ಆಗಿರ್ಬೋದು, ಮುಖ್ಯ ಕೇಂದ್ರವಾದ ಮೆದುಳಿನಲ್ಲಿ ಇವೆಲ್ಲವೂ ಕೂಡ ಕೇಂದ್ರೀಕೃತವಾಗಿರ್ತವೆ. ಮೆದುಳು ಮತ್ತು ಮೆದುಳು ಬಳಿ ಒಟ್ಟಾಗಿ ಕೇಂದ್ರ ನರವ್ಯೂಹ ವ್ಯವಸ್ಥೆಯನ್ನು ರೂಪಿಸ್ತಿರ್ತದೆ. ಕೇಂದ್ರ ನರವ್ಯೂಹ ವ್ಯವಸ್ಥೆ ದೇಹದ ಇತರ ಭಾಗಗಳ ನಡುವೆ ಸಂವಹನ ಪರಿಧಿ ಅಥವಾ ಇಲ್ಲಿ ಆಲೋಚಿಸಲು ಅಥವಾ ಆಲೋಚನೆಯ ಆಧಾರದ ಮೇಲೆ ಕಾರ್ಯನಿರ್ವಹಿಸಲು ಮೆದುಳು ನಮಗೆಲ್ಲರಿಗೂ ಸಹಕರಿಸ್ತಿರ್ತದೆ. ಓಕೆ, ಇಲ್ಲಿ ಕೇಂದ್ರ ನರವ್ಯೂಹ ವ್ಯವಸ್ಥೆಯನ್ನು ನಾವು ನೋಡಿದ್ವು ಅಂದರೆ ಮೆದುಳು ಬಳಿ ಮುಖ್ಯವಾದಂತಹ ಕಾರ್ಯನಿರ್ವಾಹಕ ಘಟಕಗಳಾಗಿರ್ತವೆ. ಮೆದುಳು ಹಾಗೂ ಮೆದುಳು ಬಳಿ ಏನು ಮೆದುಳು ಬಳಿ ಹಠಾತ್ ಪ್ರಕ್ರಿಯೆಗೆ ಸ್ಪಂದನೆ ನೀಡಿತಂದ್ರೆ ಮೆದುಳು ಇಲ್ಲೇನು ಮಾಡ್ತಿರ್ತದೆ ಅಂದರೆ ಎಲ್ಲ ಆಲೋಚನೆಯ ಒಂದು ಮುಖ್ಯವಾದಂತಹ ಭಾಗ ಆಗಿರ್ತದೆ. ಆಲೋಚಿಸುವ ಶಕ್ತಿ ಆಗಿರ್ಬೋದು, ಯಾವುದಾದ್ರೂ ನೆನಪಿಟ್ಕೊಳ್ಳುವಂಥ ಶಕ್ತಿ ಆಗಿರ್ಬೋದು, ಎಲ್ಲವನ್ನು ಕೂಡ ಮೆದುಳು ನಿಯಂತ್ರಣ ಮಾಡ್ತಿರ್ತದೆ. ಓಕೆ, ಎಸ್ ವಿದ್ಯಾರ್ಥಿಗಳು, ಇಷ್ಟಾಗಿದ್ವು ಅಪ್ಲೈಡ್ ಕ್ವಶನ್ಸ್ ಈ ಕ್ವಶನ್ ಬ್ಯಾಂಕಿಂದ. ಓಕೆ, ಇವನ್ನೆಲ್ಲ ಕೂಡ ನೋಟ್ ಮಾಡ್ಕೊಂಡು ಇಟ್ಕೊಳ್ಳಿ, ಇವು ಎಕ್ಸಾಮ್ಗೆ ಇಂಪಾರ್ಟೆಂಟ್ ಆಗಬಹುದು. Okay, yes, thank you.